ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ Dheera Bhagat Roy ಟೀಮ್ ಇದ್ದಾರೆ, ಮಾತಾಡ್ಸೋಣ. ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ?
ಸರ್ ನಮಸ್ಕಾರ,
ನಮಸ್ತೆ sir.
ನಮಸ್ತೆ ಸರ್, Super.
ಚೆನ್ನಾಗಿದ್ದೀವಿ Sir.
Super super sir. Sir ನೀವು ಹೇಗಿದ್ದೀರಿ?
ಆರಾಮಾಗಿದ್ದೀವಿ ಸರ್. ಫುಲ್ ಖುಷಿಯಲ್ಲಿದ್ದೀರಾ ಯಾಕೆ ಇಡೀ ಟೀಮು?
Super super sir. Cinema December 6ನೇ ತಾರೀಕು ರಿಲೀಸ್ ಮಾಡ್ತಾ ಇದೀವಿ ಸರ್.
<laughs>
ಆ ಖುಷಿ, ಆ ಜೋಶಲ್ಲಿ ಇದೀವಿ ಖಂಡಿತ.
ಜೋಶ್ ಇದೆ.
ಎಲ್ರಿಗೆ ಆ ಜೋಶ್ ಇದೇ ಇದೆ.
ರಿಲೀಸ್ ಜೋಶ್ ಎಲ್ಲರಲ್ಲೂ ಇದೆ.
ಹೌದು ಹೌದು ಹೌದು.
ಡೆಫಿನೆಟ್ಲಿ.
ಓಕೆ, ಮೊದಲನೇದಾಗಿ ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಹೊಸ ಟೀಮು, ಸೊ ಜನರಿಗೆ ನಿಮ್ಮ ಪರಿಚಯ ಬೇಕು.
ಹಾಂ ಹಾಂ, ನಮ್ಮ ಹೆಸರು DK Govind ಅಂತ.
ಹ್ಞೂ
ಇದರಲ್ಲಿ ಮುರುಗನ್ ಅಂತೇಳಿ ಒಂದು ಪಾತ್ರ ಮಾಡಿದ್ದೀನಿ, ನೆಗೆಟಿವ್ ಕ್ಯಾರೆಕ್ಟ್ರು.
ಹ್ಞೂ ಹ್ಞೂ
ಗೊತ್ತಿಲ್ಲ, ಚೆನ್ನಾಗಿದೆ ಅಂತ ಹೇಳ್ತಾರೆ ಎಲ್ಲರು. ಸೊ ಕರಣ್ ಸರ್ ನಮಗೆ ಯಾವುದೇ ರೀತಿಲಿ ನರ್ವಸ ಮಾಡಲಾರ್ದ ರೀತಿಲಿ ಚೆನ್ನಾಗಿ ಹೇಳಿಕೊಟ್ಟು ಸಮಾಧಾನದಿಂದ ಅಷ್ಟು ಅಚ್ಚುಕಟ್ಟಾಗಿ ಮಾಡಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ಕೊಂಡಿದ್ದೀನಿ. ನಾನು ನೋಡಿಲ್ಲ, ತುಂಬ ಎಕ್ಸೈಟಿವ್ ಆಗಿ ಕಾಯ್ತಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನೋಡೋಣ ಡಿಸೆಂಬರ್ 6ಕ್ಕೆ.
ನಮಸ್ಕಾರ, ನನ್ನ ಹೆಸರು Sucharitha Sahayaraj ಅಂತ. ಸೊ ಈ ಮೂವಿನಲ್ಲಿ ಲೀಡಾಗಿ ಆ್ಯಕ್ಟ್ ಮಾಡಿದ್ದೀನಿ. ನಾನು ಪ್ಲೇ ಮಾಡಿರೋ ರೋಲ್ ಸಾವಿತ್ರಿ ಅಂತ.
ಹ್ಞೂ ಓಕೆ.
ನನಗೆ ಇದು ಫಸ್ಟು ಮೂವಿ. ಸೊ ಬಿಫೋರ್ ನಾನು ಎಲ್ಲೂ ಮೂವಿ ಎಲ್ಲೂ ಆ್ಯಕ್ಟ್ ಮಾಡಿಲ್ಲ.
ಹ್ಞೂ ಹ್ಞೂ
ನನಗೆ ಆ್ಯಕ್ಟಿಂಗ್ಗೆ ನನಗೆ ಸಂಬಂಧನೇ ಇರಲಿಲ್ಲ.
ಹ್ಞೂ
ಹೌದು.
ಸೊ ಎಲ್ಲ ಐಟಿಲಿ ಇದ್ದವಳನ್ನ ಕರ್ಕೊಬಂದು ಸರ್ ಆಪರ್ಚುನಿಟಿ ಕೊಟ್ಟು ಟ್ರೈನ್ ಮಾಡಿ ಈ ಮೂವಿನಲ್ಲಿ ಆ್ಯಕ್ಟ್ ಮಾಡಿಸಿದ್ದಾರೆ.
ಹ್ಞೂ ಹ್ಞೂ
ಎಲ್ಲರೂ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ. ನಾನು ಇನ್ನೂ ಮೂವಿ ನೋಡಿಲ್ಲ. So still even I am waiting ಯಾವ ಥರ ಇದೆ ಅಂತ ಹೇಳಿ.
okay.
ತುಂಬ ಎಕ್ಸೈಟ್ಮೆಂಟ್ ಇದೆ, ಹಾಗೆಯೇ ತುಂಬಾ ಖುಷಿ ಇದೆ because ನಮ್ಮ ಕಂಟೆಂಟಿಂದ.
ಹ್ಞೂ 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 ಸರ್, ನಿಮ್ಮ ಬಗ್ಗೆ ನಿಮ್ಮ ಅದೇ ಹೇಳ್ತಾ ಇದ್ದೆ ನಾನು, ನಿಮ್ಮ ನಾಟಕ ತುಂಬ ಚೆನ್ನಾಗಿತ್ತು, ಮಲೆಗಳಲ್ಲಿ ಮದುಮಗಳು. 2-3 ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತೀರಾ.
Thank you sir, thank you
ಸೊ ನಿಮ್ಮ ಬಗ್ಗೆ ಹೇಳಿದಾರೆ ಒಂದು ಸ್ವಲ್ಪ.
sir. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ, ನಿಮಗೂ ನಮಸ್ಕಾರ. ನನ್ನ ಹೆಸರು Rakesh Dalawai ಅಂತ. ಮೂಲತಃ ಉತ್ತರ ಕರ್ನಾಟಕದ ಬಳ್ಳಾರಿಯಿಂದ ವಿಚ್ಛೇದನ ಆಗಿರ್ತಕ್ಕಂಥ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಬಿಸ್ನಳ್ಳಿ ಅನ್ನುವ ಊರಿನ ಒಬ್ಬ ಹುಡುಗ.
ಹ್ಞೂ
ರಂಗಭೂಮಿ ನೆಚ್ಕೊಂಡು ನೀವು ಹೇಳ್ದಂಗೆ ನಾನು 2014ರಲ್ಲಿ ಬೆಂಗಳೂರಿಗೆ ಬಂದೆ.
ಹ್ಞೂ ಹ್ಞೂ
ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದ ಮೊದಲನೇ ಬ್ಯಾಚ್ನ ವಿದ್ಯಾರ್ಥಿ ನಾನು. ಸೊ ಅಲ್ಲಿ ಒಂದು ವರ್ಷದ ರಂಗಾಭ್ಯಾಸ ಮುಗಿಸ್ಕೊಂಡು ನಂತರ ದಿನಗಳಲ್ಲಿ ಮಲೆಗಳಲ್ಲಿ ಮದುಮಗಳು ನೀವು ಹೇಳ್ದಂಗೆ ಆ ನಾಟಕ, ಅದ್ರ ಜೊತೆಗೆ ಒಂದು ಸಾಕಷ್ಟು ನಾಟಕಗಳು ಮಾಡಿಕೊಂಡು ಈ ಸುದೀರ್ಘ 10 ವರ್ಷದ ನಾನು ರಂಗಭೂಮಿ ಎಕ್ಸ್ಪೀರಿಯನ್ಸ್ ಜೊತೆಗೆ ಈಗ Dheera Bhagat Roy ಸಿನಿಮಾದಲ್ಲಿ ಹೀರೋ ಆಗಿ ಮಾಡ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಅದೊಂದು ಖುಷಿ ಇದೆ. ಡಿಸೆಂಬರ್ 6ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಇದೆ, ಅದು ಒಂದು ಖುಷಿ ಇದೆ.
ಹ್ಞೂ ಮೇಡಮ್,
ನಮಸ್ತೆ ಸರ್, ನನ್ನ ಹೆಸರು ನಯನ. ನಾನು ಶೃಂಗೇರಿಯವಳು. ಇದು ನನ್ನ ಫಸ್ಟ್ ಮೂವಿ.
ಶೃಂಗೇರಿ. ಹಾಂ.
ಇದರಲ್ಲಿ ಲಕ್ಷ್ಮಿ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ.
ಹ್ಞೂ
ಒಂದೊಳ್ಳೆ ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು. ಆ್ಯಂಡ್ ಎಲ್ರಿಗೂ ಇಷ್ಟ ಆಗುವಂತಹ ಕ್ಯಾರೆಕ್ಟ್ರು.
ಹ್ಞೂ
ತುಂಬ ಚೆನ್ನಾಗಿ ಬಂದಿದೆ. ಇನ್ನೇನೋ ಡಿಸೆಂಬರ್ 6ಕ್ಕೆ ಬರುತ್ತಲ್ಲ ಸರ್, ನೋಡಿ ನಿಮಗೂ ಅನ್ಸುತ್ತೆ ಚೆನ್ನಾಗಿದೆ ಅಂತ ಹೇಳಿ.
ಹ್ಞೂ ಸರ್, ಈಗ Dheera Bhagat Roy ಸಿನಿಮಾ ಟೈಟಲ್ ಕೇಳ್ತಿದ್ದಾಗೆ ಅಂಬೇಡ್ಕರ್ ಅವರು ನೆನಪಾಗ್ತಾರೆ.
ಹಾಂ,
ಸೊ ಅಂಬೇಡ್ಕರ್ ಅವ್ರಿಗೂ ಈ ಸಿನಿಮಾದ ಕತೆಗೂ ಏನು ಸಂಬಂಧ ಸರ್?
Dheera Bhagat Roy ಅಂದಾಗಲೇ ನಾವು ಫಸ್ಟ್ ಅನ್ಕೊಂಡಿದ್ದೇನೆ ಅಂದ್ರೆ ಭಗತ್ ಅನ್ನೋದೊಂದು ಕ್ರಾಂತಿ ಹೆಸರು, ಸರಿನಾ?
ಹ್ಮ್
ಧೀರ ಅನ್ನೋದಕ್ಕೆ ಅದಕ್ಕೊಂದು ಒಳ್ಳೆ ಜೋಶು, ಅದಕ್ಕೊಂದು ಎನರ್ಜಿ.
ಹ್ಮ್ ಹ್ಮ್
ನಾವು dheera bhagat roy ಅಂತ ಆ ಥರ ಉಟ್ಕೊಂಡಿದ್ದು, ಟೈಟ್ಲ್ ಉಟ್ಕೊಂಡಿದ್ದು ಹಿಂಗೆ.
ಹ್ಮ್ ಹ್ಮ್
ಬಟ್ ಸ್ಟಿಲ್ ಅದು ನಿಮಗೆ ಸಿನಿಮಾಗೆ ಹೆಂಗೆ ಕನೆಕ್ಟ್ ಆಗುತ್ತೆ ಅಂತ ಬಂದರೆ ಖಂಡಿತ ಆ ಕ್ಯಾರೆಕ್ಟರ್ನ ಕ್ಯಾರೆಕ್ಟರೈಸೇಷನ್.
ಹ್ಮ್ ಹ್ಮ್
ಹೀರೋ ಹೆಂಗಿರ್ತಾನೆ, ಅವನ ಅಗ್ರೆಷನ್ ಹೆಂಗಿರುತ್ತೆ, ಅವನು ಹೆಂಗೆ ಲೀಗಲ್ ಆಗಿ ಲೀಡ್ ಮಾಡ್ತಾನೆ ಸಿನಿಮಾನ, ಆ ಒಂದು ನ್ಯಾಯ ಅನ್ಯಾಯದ ಬಗ್ಗೆ ಹೋರಾಟ ಮಾಡ್ತಾನೆ, ಅದರದ ಹಿನ್ನೆಲೆಯಿಂದ dheera bhagat roy ಉಟ್ಕೊಂಡಿರೋದು.
ಹ್ಮ್
not only ಅಂಬೇಡ್ಕರ್ ಅಂತಾನೆ ಮಾತ್ರ ಅಲ್ಲ ಇದು. ನಿಮ್ಗೆ ನಾನು ಹೇಳ್ದೆ ಆಗ್ಲೇ, ನಮ್ಮ ಸಿನಿಮಾ ಒಂದು ಒಳ್ಳೆ ಹೋರಾಟದ ಕತೆ.
ಹ್ಮ್
ಈ ಸಿನಿಮಾದಲ್ಲಿ ಒಳ್ಳೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರು ಕಾಣ್ತಾರೆ ನಿಮಗೆ, ಶಾಂತವೇರಿ ಗೋಪಾಲ್ ಗೌಡ್ರು ಕಾಣ್ತಾರೆ.
ಹ್ಮ್ ಹ್ಮ್
ಹೋರಾಟ ಮಾಡಿರ್ತಕ್ಕಂಥ ಯಾರ್ಯಾರು ದೊಡ್ಡ ದೊಡ್ಡ ಒಂದು ಹೋರಾಟಗಾರರಿದ್ರೆ ಅವರೆಲ್ಲರೂ ಸ್ಟೇಟ್ಸ್ ಹಿಂಗೆ ಬಂದೋಗುತ್ತೆ.
ಹ್ಮ್ ಓ
ಕುವೆಂಪುರ್ ಕಾಣ್ತಾರೆ ಖಂಡಿತ ನಿಮಗೆ. ಒಳ್ಳೆ ಏನೋ ಮಂತ್ರಮಂಗಲ ಆಗಿದ್ದೀವಿ ಸಿನಿಮಾದಲ್ಲಿ, ಹೀರೋ ಹೀರೋಯಿನು ಮಂತ್ರಮಂಗಲ ಆಗ್ತೀವಿ.
ಓ
ಸೊ ನಿಮ್ಗೆ ಈ ಥರದ ಕಂಟೆಂಟ್ಗಳು ಸಾಕಷ್ಟು ಸಿಗುತ್ತೆ ನಮ್ಮ ಸಿನಿಮಾದಲ್ಲಿ.
ಹ್ಮ್
ಸೊ ಅಂಬೇಡ್ಕರ್ ಯಾಕೆ ಅಂತ ಅಂದಾಗ ಅಗೇನ್ ನಾವು ಲಾ ಅಂತ ಹೋದಾಗ ಖಂಡಿತ ಸಂವಿಧಾನ ಅವ್ರ ಮೂಲಕ ನಮಗೆ ಸಿಕ್ಕಿರೋದು, ಏನೋ ಭಾರತದಾದ್ಯಂತ ನಮ್ಗೆ ಸಿಕ್ಕಿರೋದು ಅಂದ್ರೆ ಆ ಲಾ ಉಳುವವನೇ ಭೂ ಒಡೆಯ ಕಾಯ್ದೆ.
ಹ್ಮ್ ಹ್ಮ್
ಹಾಗಾಗಿ ನಮಗೆ ಸಿನಿಮಾ ಲೀಗಲ್ ಆಗಿ ಅವನು ಗೆಲ್ಲ ಕೊಡ್ತಾನೆ.
ಹ್ಮ್
ಲಾಗೆ ಯಾರು ಅಪ್ಪ ಯಾರು ಅಂದ್ರೆ ಡಾಕ್ಟರ್ BR Ambedkar. So ಹಾಗಾಗಿ ಆ ಮೂಲಕ ಡಾಕ್ಟರ್ BR Ambedkar ನಮಗೆ ತುಂಬಾ ಹತ್ರ ಆಗ್ತಾರೆ ಸಿನಿಮಾದಲ್ಲಿ.
ಹ್ಮ್
ಅದ್ರ ಜೊತೆಗೆ ಇಷ್ಟೆಲ್ಲ ದೊಡ್ಡ ದೊಡ್ಡ ನಾಯಕರು ಸಿನಿಮಾದ ಎಲಿಮೆಂಟ್ಸ್ ಅಲ್ಲಿ ಕಾಣ್ತಾ ಹೋಗ್ತಾರೆ ಸರ್.
ಹ್ಮ್ ಹ್ಮ್ ಅಂದ್ರೆ ಒಬ್ಬರ ಬಗ್ಗೆ ಸಿನಿಮಾ ಇಲ್ಲ, ಅಂದ್ರೆ ಅಂಬೇಡ್ಕರ್ ಬಗ್ಗೆ ಮಾತ್ರ ಅಲ್ಲ, ಅವ್ರು ಹೇಳಿರೋ ವಿಷಯ ಅಲ್ಲ, ಎಲ್ಲರೂ ಹೇಳಿರೋ ವಿಷಯಗಳು ಇದ್ರಲ್ಲಿದೆ.
ಹೌದೌದು ಕಣೆ, ಇದು ಸೀಮಿತ ಆಗಿಲ್ಲ, ಇವ್ರಿಗೆ ಅಂತ ಸೀಮಿತ ಆಗಿಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಅಂಬೇಡ್ಕರ್ ಆ ಲಾ ಕಾನ್ಸ್ಟಿಟ್ಯೂಷನ್ ಅದನ್ನ ನಾವು ಹೇಳ್ತಾ ಬರ್ತೀವಿ. ಬಟ್ ಅದು ಅವ್ರ ಮೂಲಕ ಸುಮಾರು ಜನರ ಹೋರಾಟದ ಕತೆಗಳು ಹೇಳ್ತೀವಿ ನಾವು.
ಹ್ಮ್ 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 ಹ್ಮ್
ರೈತರ ಹೋರಾಟ ಆಗುತ್ತೆ, ಸಿನಿಮಾ ಇರೋದೇ ಉಳುವನೆ ಭೂ ಒಡೆಯಕ್ಕಾಗ, ಅಂದ್ರೆ ಅವ್ನ ಭೂಮಿನ ಹೇಗ್ ಪಡ್ಕೊಳ್ತಾರೆ ಅನ್ನೋದು ಒಂದು ದೊಡ್ಡ ಹೋರಾಟ.
ಹ್ಮ್ ಹೌದು.
ಸಿನಿಮಾದಲ್ಲಿ ತುಂಬಾ ದೊಡ್ಡ ದೊಡ್ಡ ಹೋರಾಟಗಳು ಮಾಡಿದ್ವಿ, ಆ ಥರದ್ದೆಲ್ಲ ಮಾತುಗಳು ಬರುತ್ತೆ.
ಹ್ಮ್ ಹ್ಮ್
ಆ ಹೋರಾಟ ಮಾತುಗಳು, ಆ ಹೋರಾಟ ಬಂದಾಗೆಲ್ಲ ನಿಮ್ಗೆ ಅದೇ ಹೇಳ್ದೆ, ನಂಜುಂಡಸ್ವಾಮಿ ಅವ್ರು ಬರ್ತಾರೆ, ಶಾಂತವೇರಿ ಗೋಪಾಲ್ ಗೌಡ್ರು ಬರ್ತಾರೆ, ಈ ತರ ಎಲಿಮೆಂಟ್ಗಳು ಸಿಗ್ತಾ ಹೋಗುತ್ತೆ.
ಹ್ಮ್
ಹಾಗಾಗಿ ಇದು ಇದೊಂಥರ ಯೂನಿವರ್ಸಲ್ ಕತೆ, ಇದು ಸೀಮಿತ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಅಂಬೇಡ್ಕರ್ ಅವರ ಹೆಸರು ತುಂಬಾ ಗಟ್ಟಿಯಾಗಿ ನಿಲ್ಲುತ್ತೆ ಈ ಸಿನಿಮಾದಲ್ಲಿ. ಒಂದು ಒಳ್ಳೆ ಸಾಂಗ್ ಕೊಟ್ಟಿದ್ದೀವಿ, ಆಕಾಶದ ನೀಲಿ ಎದ್ದು ಅಂತ.
ಹ್ಮ್ ಹೌದು, ಕೇಳಿದ್ದೀನಿ ಸರ್.
ನಿಮ್ ನೀಲಿ ಅಂದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಆ ಫ್ಲೇವರ್ ಏನು ಅಂತ.
ಹ್ಮ್ ಹ್ಮ್
ಆ ಸಾಂಗ್ ಎಷ್ಟೋ ಹೋರಾಟಗಾರರಿಗೆ ಸ್ಫೂರ್ತಿ ಅದು.
ಹೌದು.
ನಿಮ್ಗೆಲ್ಲರೂ ಹೋರಾಟ ಮಾಡ್ಬೇಕಂದ್ರೆ ಆ ಸಾಂಗ್ ಪಕ್ಕ ಹಾಕೋತಾರೆ, ಅಂತ ಥರ ಹಾಕೋಬಿಡ್ತಾರೆ.
ಹ್ಮ್
ಅದ್ರ ಜೊತೆಗೆ ಒಂದು ಒಳ್ಳೆ ಡೆತ್ ಸಾಂಗ್ ಇದೆ.
ಹ್ಮ್
ನಾವು ಹಿಂದಿನ ಸಂದರ್ಶನದಲ್ಲಿ ಹೇಳಿದ್ವಿ ಹಂಗೆ, ನಾವು ಯಾರಾದ್ರೂ ಸತ್ರೆ ಆ ಸಾಂಗ್ ಖಂಡಿತ ಅಲ್ಲಿ ಹಾಕೋತಾರೆ.
ಹ್ಮ್ ಹ್ಮ್
ಒಂದು ಅಪ್ಪ ಮಗಂದ ಒಂದು ಬಾಂಧವ್ಯದ ಒಂದು ಸಣ್ಣ ಸಣ್ಣ ಬಿಟ್ಟೋಗ್ಬಿಡುತ್ತೆ.
ಹ್ಮ್
ಬಟ್ ಅದು ಕೂಡ ತಂದೆ ಮಗನ ಬಾಂಧವ್ಯಕ್ಕೆ ಸೀಮಿತ ಆಗುತ್ತೆ, ಅಂದ್ರೆ ಅವ್ರಿಗೆ ಪೋಷಕ ಆಗುತ್ತೆ.
ಹ್ಮ್
ಜೊತೆಗೆ ಒಂದು ಒಳ್ಳೆ ಲವ್ ಸಾಂಗ್ ಕೊಟ್ಟಿದ್ದೀವಿ, ಅದು ಎಲ್ರಿಗೂ ಇಷ್ಟ ಆಗುತ್ತೆ.
ಹ್ಮ್
ತುಂಬಾ ಅದ್ಭುತವಾಗಿರೋ ಲಿರಿಕ್ಸ್ ಬರ್ದಿದ್ದಾರೆ
ವಿಜಯ್ ಪ್ರಕಾಶ್ ಅವ್ರು ಆಡಿರೋದು
ಹೌದು.
ವಿಜಯ್ ಪ್ರಕಾಶ್ ಆಡಿರೋದು.
ಚೆನ್ನಾಗಿದೆ ಸಾಂಗ್.
ಸಾಕ್ಷಿ ಕಲ್ಲೂರು ನಮ್ಮ ಸಿನಿಮಾ ಮೂಲಕ ಡೆಬ್ಯೂ ಆದ್ರು, ಮೊದಲನೇ ಸಾಂಗ್ ಅವ್ರು ಹಾಡಿರೋದು.
ಹ್ಮ್ ಹ್ಮ್
ಸೊ ಎಲ್ಲರನ್ನೂ ತಲುಪುವಂಥ cinema Dheera Bhagat Roy cinema sir.
ಹ್ಮ್ ಹ್ಮ್ ಅವ್ರಿಗಿರೋದು ಒಂದೇ ಹೃದಯ, ನೀವು ಯಾಕೆ ಅದನ್ನೇ ಕೇಳ್ತೀರಂತೆ?
ನೋಡಿ, ಇರೋ ಒಂದ್ ಹೃದಯ ಎಷ್ಟು ಸತಿ ಕೇಳ್ತಾರೆ ಅದು ಸರ್.
ಹೌದೌದು.
ಸಿನಿಮಾದಲ್ಲಿ ಒಡಿಯಲ್ಲ, ಒಡೆಯೋ ರೀತಿ ಕೇಳಿ ಇಸ್ಕೊಂಡ್ಬಿಟ್ಟಿದ್ದಾರೆ.
ಹೌದು ಹೌದು. ಆಕ್ಚುಲಿ ಸಾವಿತ್ರಿ ರೋಲೇ ತುಂಬಾ ಡಿಫ್ರೆಂಟ್, ಯುನೀಕ್ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಯೂಶಲಿ ನನ್ನ ಕ್ಯಾರೆಕ್ಟರ್ಗೂ ಆ ಕ್ಯಾರೆಕ್ಟರ್ಗೂ ನಾನು ತುಂಬಾ ವರ್ಕ್ ಮಾಡ್ಬೇಕಾಯ್ತು.
ಹ್ಮ್
ಯಾಕೆ ಅಂದ್ರೆ ಅದು ತುಂಬಾ ಸ್ಟ್ರಾಂಗ್ ಆಗಿರೋಂಥ ಕ್ಯಾರೆಕ್ಟರ್ ಅದು. ನಾನು ಕಂಪ್ಲೀಟ್ ನರೇಷನ್ ಕೇಳ್ದಾಗ್ಲೇನೆ ಖುಷಿ ಆಯ್ತು, ಜೊತೆಲಿ ಭಯನೂ ಸ್ಟಾರ್ಟ್ ಆಯ್ತು ನನಗೆ, ಓ ಇಷ್ಟು ರೆಬಲ್ ಆಗಿ ಆಕ್ಟ್ ಮಾಡ್ಬೇಕಾ ನಾನು ಹಾಗಾದ್ರೆ ಅಂತ.
ಹ್ಮ್
ಫಸ್ಟ್ ಆಫ್ ಆಲ್ ಹೀರೋ ಬಂದು ಹೋರಾಟಗಾರ, ಸೊ ಅವರೇ ಆ ಮೂಡಲ್ಲಿ ಆ ಸ್ವ್ಯಾಗಲ್ಲಿ ಇರ್ತಾರೆ.
ಹ್ಮ್.
ಸೊ ಅವ್ರನ್ನ ಕಂಟ್ರೋಲ್ ಮಾಡೋದು ಇವಳು, ಅದನ್ನೆಲ್ಲ ಡೈವರ್ಟ್ ಮಾಡಿಸಿ ನೀನು ಆ ಕೆಲಸದಲ್ಲಿ ನಾನು ಸಪೋರ್ಟ್ ಮಾಡ್ತೀನಿ, ಬಟ್ ನಾನು ಹೇಳೋದು ಕೇಳಿಸ್ಕೊ ನೀನು ಅಂತ ಹೇಳಿ, ಅಂದ್ರೆ ಆ ಥರ ಕಾಂಬಿನೇಷನ್ ಇದೆ ಅದು.
ಓ. ಹ್ಮ್ ಹ್ಮ್ ಹ್ಮ್.
ಬಟ್ ಇದು ಒಂಥರ ಹೊಸ ರೀತಿ ಪ್ರೀತಿ ಸರ್.
ಸೊ ಡಿಫ್ರೆಂಟ್ ಆಗಿದೆ ಅದು.
ಹೆಂಗೆ ಅಂದ್ರೆ ಅವನಿಗೆ ಹೋರಾಟದ ಮನೋಭಾವ, ಅವನಿಗೆ ಲವ್ ಅಥವಾ ಪ್ರೀತಿ ಅದೊಂದು ಜೀವ ಬೇಕು ಅಂತ ಅನ್ಸೋದಿಲ್ಲ.
ಓಕೆ. ಹ್ಮ್ ಹ್ಮ್.
ಯಾಕೆ ಅನ್ಸೋದಿಲ್ಲ? ನಮ್ಮ ಹೋರಾಟಗಾರರ ಲೈಫೇ ಹೆಂಗಿದ್ಬಿಡುತ್ತೆ, ಎಲ್ಲ ಹೋರಾಟಕ್ಕೆ ಹೋಗಿರ್ತೀವಿ, ಹೊಡೆದಾಟ ಆಗುತ್ತೆ, ಮತ್ತೊಂದು ಮಗದೊಂದು ಏನೋ ಹೆಚ್ಚು ಕಮ್ಮಿ ಆದ್ರೆ ಇವರು ನೋಡ್ಕೊಳ್ಳೋದು ಯಾರು ಅಂತ.
ಹೌದು. ಹ್ಮ್
ಬಟ್ ಸ್ಟಿಲ್ ಶಿಕೆ ಅವ್ರು ಬರ್ತಾರೆ ಅಂದ್ರೆ ನಿಮ್ಗೆ ಒಂದು ಸ್ಟ್ರಾಂಗ್ ಸಪೋರ್ಟ್ ಆಗಿ ಬರ್ತಾರೆ.
ಹ್ಮ್ ಹ್ಮ್.
ನಾನಿದ್ದೀನಿ, ಒಂದು ಸೀನ್ ಇದೆ, ಒಂದು ಒಳ್ಳೆ ಸೀನ್ ಇದೆ, ಅವ್ರು ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
<chuckles>
ಸೊ ನಾನಿದ್ದೀನಿ ಅಂದಾಗ ನಿಮಗೆ ಪ್ಲಸ್ ಆಗುತ್ತೆ, ನಿಮಗೆ ಎನರ್ಜಿಗೆ ಇನ್ನೊಂದು ಎನರ್ಜಿ ಸಿಕ್ಕರೆ will do boom ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಥರದ ಮನಸ್ಥಿತಿ ಇರ್ತಕ್ಕಂಥ ಹೀರೋಯಿನ್ ಕ್ಯಾರೆಕ್ಟರ್.
ಹ್ಮ್
ನಾನು ಮೀನ್ಸ್ ಹೀರೋ ಕ್ಯಾರೆಕ್ಟರ್ ಏನು ಬಂದ್ಬಿಡುತ್ತೆ ಅಂದ್ರೆ ಅವ್ನಿಗೆ ಹೋರಾಟ ಈ ಥರ ಮನಸ್ಥಿತಿ ಇರುತ್ತೆ, ಆ ಥರ ಬೇಕಾಗಿಲ್ಲ ಅನ್ನೋ ಥರ.
ಹ್ಮ್ ಹ್ಮ್
ಜೊತೆಗೆ ಅದನ್ನು ಕನ್ವಿನ್ಸ್ ಆಗಿ ಕನ್ಫ್ಯೂಸ್ ಆಗಿ ಲವ್ ಆಗುತ್ತೆ, ಒಂದು ಒಳ್ಳೆ ಸಾಂಗ್
ಹ್ಮ್ ಹ್ಮ್.
ಲವ್ ಅವ್ರಿಗೆ ಆಗಲ್ಲ, ಮಾಡಿಸ್ತಾರೆ,
ಆಗುತ್ತೆ. ಹಾ, ಅದೇ
ಅವ್ರು ಲವ್ ಆಗಿ ಹ್ಯಾಪಿಯಾಗಿ ಇರಬೇಕಾದ್ರೆ ನಾವು ಬರ್ತೀವಿ ಮಧ್ಯದಲ್ಲಿ.
ಬಟ್ ಚೆನ್ನಾಗಿದೆ.
ಹಾ
ಹುಟ್ಕೊಳ್ಳುತ್ತೆ
ಆಗಾಗ ಸ್ವಲ್ಪ ತುಂಬ ಕಿಲ್ಲಿಂಗ್ ಶವರ್ಗಳೆಲ್ಲ ಮಾಡ್ತೀವಿ. ಅವರಿಗೆ ನಮ್ಮ ಮಧ್ಯದಲ್ಲಿ ತುಂಬ ಅಪೋಸಿಟಿವ್ ಆಗಿರುತ್ತೆ.
ಎಂಟೈರ್ ಸಿನಿಮಾ. ಪಾಪ ಇಲ್ಲಿ ಖಂಡಿತ ಹೇಳ್ತೀನಿ ಕಾಮಿಡಿಯಾಗಿ,
ಬಟ್ ನೀವು ಎಲ್ಲೂ ಗೆಸ್ ಮಾಡಕ್ ಆಗಲ್ಲ ಸರ್, ಓ ಹಿಂಗೆ ಆಗ್ಬೋದು ಹಿಂಗೆ ಆಗ್ಬೋದು,
ಹ್ಮ್
ಹಾಂ, ಹೌದು.
ನಮಗೆ ಕನ್ಫ್ಯೂಷನ್, ಹೌದಾ ಹಂಗಾರೆ ಇದೆಲ್ ಬರುತ್ತೆ ಇದೆಲ್ ಬರುತ್ತೆ ಅಂತ. ಸೊ ನಾನು ಇನ್ನು ಕಂಪ್ಲೀಟ್ ಆಗಿ ಮೂವಿ ನೋಡಿಲ್ಲ,
ನಾವು
ಖಂಡಿತ you
hmm
shooting ಅಂತ
can't predict sir.
Predict ಮಾಡಕ್ ಆಗಲ್ಲ ನೀವು.
ನಾನು ಸುಚಿ ಅಕ್ಕ ಅದೇ ಮಾತಾಡ್ಕೊಳ್ತಿದ್ವಿ. ಅಂದ್ರೆ ಒಂದೊಂದು ಸೀನ್ ಮಾತ್ರ ನಮ್ ಸೀನ್ ನಾವು ನೋಡ್ತಿರ್ತೀವಿ, ಅದಕ್ಕಿಂತ ಹಿಂದಿನ ಸೀನು ನೋಡಿರ್ತೀವಿ.
ಹ್ಮ್. ಹಾ ಹಾ.
ನಾವ್ ಎಲ್ಲಿ ಕನೆಕ್ಟ್ ಆಗತ್ತೆ, ಓಕೆ ಈ ಸೀನ್ ಇಲ್ಲಿ ಹಾಕ್ಬೋದಾ, ನಾವು ಸುಮ್ಮನೆ ಡಿಸ್ಕಷನ್
ಹ್ಮ್ ಹ್ಮ್.
ನಾವು ಜಡ್ಜ್ ಮಾಡ್ತೀವಿ, ಬಟ್ ಆ ಜಡ್ಜ್ಮೆಂಟೇ ಸುಳ್ಳು ಅಂತ ಅನಿಸ್ಬಿಡುತ್ತೆ ಲಾಸ್ಟಿಗೆ
ಮಾಡ್ಬಿಡ್ತಿದ್ವಿ, ಜಡ್ಜ್ ಮಾಡ್ತಿರ್ತೀವಿ.
ಓಕೆ.
ನೋಡಿದಾಗ ನಾವು.
ಅದ್ರಲ್ಲಿ ನಾವಿಬ್ರೇ ಅನ್ಸುತ್ತೆ ಮೂವಿ ನೋಡಿಲ್ಲ ಇನ್ನು,
ಹ್ಮ್
ಅಂದರೆ ಕ್ಯಾರೆಕ್ಟ್ರ್ ಹೆಂಗಂದರೆ ನಾವೆಲ್ಲ ಜೊತೆಗೆ ಅಷ್ಟು ಒಡನಾಟ ಇರೋದ್ರಿಂದ ನಮ್ಮೊಳಗಲ್ಲಿ ನಾವು ಒಂದು ಸ್ವಲ್ಪ ಇಂಪ್ರೂವ್ ಆಗಿ ಅದನ್ನು ತುಂಬ ಚೆನ್ನಾಗಿ ಮಾಡ್ತಿದ್ವಿ.
ಮತ್ತೆಲ್ಲರೂ ಒಂದ್ ರೌಂಡ್ ಮೂವಿ ನೋಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ನಮಗೆ ನಮ್ಮ ರಾಕೇಶ್ ಸರ್ ಕೂಡ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅವರು. ಯಾಕಂದರೆ ರಂಗಭೂಮಿ ಕಲಾವಿದ ಆಗಿರೋದ್ರಿಂದ ನಮಗೆ ಸ್ವಲ್ಪ ಚೆನ್ನಾಗಿ ಹಣ ಹಿಂಗೆಲ್ಲ ಹಿಂಗೆ ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳಿ ಹೇಳ್ಕೊಟ್ಟಾಗೆ ನಮಗೆಲ್ಲ ತುಂಬ ಈಸಿಯಾಗಿದೆ ಮಾಡೋದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಸರ್. ಹೇಳ್ಕೊಡೋದಕ್ಕಿಂತ ತಗೊಳ್ಳೋ ಮನಸ್ಥಿತಿ ಇದ್ರೆ ತುಂಬಾ ಖುಷಿ ಸರ್.
ಹೌದು
ಆ್ಯಕ್ಚುಲಿ ಹೇಳ್ಕೊಡೋರ್ಗಿಂತ ತಗೊಳ್ಳೋರ್ ಮನಸ್ಸು ದೊಡ್ಡದು ಆ್ಯಕ್ಚುಲಿ.
ಹೌದು.
ಯಾಕಂದರೆ ನಮಗೆ ಹಸು ಇರೋದ್ರಿಂದ ಅವ್ರು ಹೇಳೋದ್ರಿಂದ ನಮಗೆ ತುಂಬ ಹೆಲ್ಪ್ ಆಗೋದು.
ನಾವು ಸುಮಾರು ಜನಕ್ಕೆ ಹೇಳ್ಬಿಡ್ತೀವಿ,
ಹ್ಮ್.
ಸೊ ಹಂಗಾಗಿ
ಅದೇ ಇವ್ರೇನ್ ಹೇಳ್ತಾರೆ ಅನ್ನೋಕ್ಕಿಂತ ಏನೋ ಹೇಳ್ತಾ ಇದಾರೆ ಕೇಳೋಣ ಅನ್ನೋ ತುಂಬಾ ಇಂಪಾರ್ಟೆಂಟ್.
ಹೌದು,
ಬಟ್ ನಮ್ಗೆ ಹೆಂಗಾಗೋಗ್ತಿತ್ತು ಅಂದ್ರೆ, ಯೂಶಲಿ ಸೆಟ್ಟಲ್ಲಿ ಸರ್ ಕೊಟ್ಬಿಡೋರು ಡೈಲಾಗ್ ಎಲ್ಲ, ಇವಾಗ ಈ ಶಾರ್ಟು ಈ ಸೀನು ಅಂತ ಹೇಳ್ಬಿಡೋರು.
ಹ್ಮ್
ಇಮ್ಮಿಡಿಯೇಟ್ ಆಗಿ ಎಲ್ಲ ಹಿಂಗ್ ತಿರುಗಿ ನೋಡ್ತಿದ್ವಿ ರಾಕೇಶ್ ಎಲ್ಲೋದ್ರು.
ಡೈಲಾಗ್ ಹೇಳ್ಕೊಡಕ್ಕೆ.
ಹಾ,
ಎಲ್ಲರೂ ತಿರುಗಿ ನೋಡ್ತಿದ್ವಿ, ಎಲ್ಲೋದ್ರು ಅವ್ರು ಎಲ್ಲೋದ್ರು ಅವರು ಅಂತ.
ಒಂಥರ ಟೀಚರ್ ಅವ್ರ ಸ್ಪಾಟ್ ಅಲ್ಲಿ.
ಹೌದು, ಟೀಚರ್ ಇದ್ದಂಗೆ ಆ್ಯಕ್ಚುಲಿ.
ಎಲ್ಲಾರ್ಗು ಸಖತ್ ಟ್ರೈನ್
ಹಾ.
ನಾನು ಅದೇ ನೀವು ಅದೇ ಹೇಳಿದ್ರಿ, ನಾನು
ಮಾಡಿದ್ದಾರೆ.
ಹ್ಮ್
ಮಲೆಗಳಲ್ಲಿ ಮದುಮಗಳು ಮಾಡಿದಾಗಲೂ ಅಷ್ಟೇ, ಅಲ್ಲಿ ನಾನು ಸ್ಟೇಜ್ ಮ್ಯಾನೇಜರ್ ಆಗಿ ಆಗಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್.
ಅಂದರೆ 60 ಜನರನ್ನ ಕಂಟ್ರೋಲ್ ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಬಟ್ ಅವ್ರನ್ನ
ಒಂಥರ ನಿಭಾಯಿಸೋದು.
ಹೌದು
ನಿಭಾಯಿಸ್ತಾ ಇದ್ದೆ, ಅವ್ರನ್ನ ಏನೋ ಮ್ಯಾನೇಜ್ ಮಾಡ್ತಾ ಇದ್ದೆ.
ಹ್ಮ್
ಸೊ ಆಮೇಲೆ NSD ಅಂತ ಒಂದು ಒಳ್ಳೆ ಇನ್ಸ್ಟಿಟ್ಯೂಷನಲ್ಲಿ ನಾನು ಅಭಿನಯ ಕಲ್ತಿರೋದು, ರಾಷ್ಟ್ರೀಯ ನಾಟಕ ಶಾಲೆ ಬೆಂಗಳೂರು.
ಹ್ಮ್ ಹ್ಮ್
ನನಗೆ ನಾನೇನು ಇವತ್ತು ಏನಾದರೂ ಆಗಿದ್ದೀನಿ, ಅಭಿನಯದಲ್ಲಿ ಏನಾದರೂ ಮಾಡ್ತಾ ಇದ್ದೀನಿ, ಈ ಸಿನಿಮಾಗೆ ಹೀರೋ ಆಗಿದ್ದೀನಿ ಅಂದರೆ ನನ್ನ ಮದರ್ ಇನ್ಸ್ಟಿಟ್ಯೂಷನ್ ಬಂದ್ಬಿಟ್ಟು National School of Drama Bengaluru.
ಹ್ಮ್ ಹ್ಮ್
ಅಲ್ಲಿ ಕಲ್ತಿರೋದು ಇಲ್ಲೇ ಇದೆ, ಕಲಾಗ್ರಾಮದಲ್ಲಿ ಇದೆ.
ಹ್ಮ್ ಹ್ಮ್.
ತುಂಬ ಅದ್ಭುತವಾಗಿರೋ ಪ್ಲೇಸು. ನಿಮಗೆ ಕಲಾಗ್ರಾಮ ಒಳಗಡೆ ಹೋಗ್ಬಿಟ್ರೆ ನಿಮಗೆ ಬೆಂಗಳೂರು ಅಲ್ಲ ಅಂತ ಅನ್ಸ್ಬಿಡುತ್ತೆ. ನೀವು ಯಾವುದೋ ಬೇರೆ ಮಲೆನಾಡು ಏರಿಯಾದಲ್ಲೋ ಆ ಥರ.
ಹೌದೌದು
ನೀವು ಮಲೆಗಳಲ್ಲಿ ಮದುಮಗಳು ನೋಡಿದ್ರಿ, ನಾವು ಮಲೆನಾಡನ್ನೇ ಬೆಂಗಳೂರಿಗೆ ತರಿಸಿದ್ವಿ ಸೆಟ್ ಮೂಲಕ.
ಹೌದು. ಇಡೀ ರಾತ್ರಿ ನಡೆಯೋ ನಾಟಕ.
ಅಡಿಕೆ ಇಡೀ ರಾತ್ರಿ ನಾಟಕ ನೀವು ನೋಡಿರ್ತೀರಿ.
ಹಾ,
4 ಡಿಫ್ರೆಂಟ್ ಸ್ಟೇಜ್ ಅದು.
ಹೌದು.
1200 1500 ಜನ ಆಡಿಯನ್ಸು ಟ್ರಾವೆಲ್ ಆಗ್ತಾರೆ, ಎಂಟೈರ್ ನಾವೆಲ್ ಜೊತೆ ಟ್ರಾವೆಲ್ ಆಗ್ತಾರೆ. ಅಂದ್ರೆ ಆ ಥರದೊಂದು ಅದ್ಭುತವಾದ ನಾಟಕ ನನಗೆ ಸಿಕ್ಕಿರೋದು ನನ್ನ ಭಾಗ್ಯ ಅದು.
ಇಡೀ ಒಂಥರ ಅಡಿಕೆ ತೋಟ, ಹಳ್ಳ ಎಲ್ಲ ಅಲ್ಲೇ.
ಆಮೇಲೆ ಲಂಗೋಟಿಗಳು, ಹಳೆ ಟೋಪಿ, ಅದು ಅಟ್ಮಾಸ್ಫಿಯರ್ ಹೆಂಗೆ ನಿಮ್ಗೆ ಸಡನ್ ಆಗಿ ಹೌದಪ್ಪ ಇದು ಕುವೆಂಪು ಅವ್ರ ಮಲೆಗಳಲ್ಲಿ ಮದುಮಗಳು, ಆ ಭಾಷೆ, ಆ ಸೊಗಡು, ಆ ಸಂಸ್ಕೃತಿ, ಅವರ ಉಡುಪು, ಗೊಬ್ಬೆ ಸೀರೆ ಅಂತ ಉಡ್ತಾರೆ, ಲೈಕ್ ಈ ಥರ ಸೀರೆ, ಮೇಲ್ಗಡೆ ಸೀರೆ ಬರಲ್ಲ ಹೆಣ್ಮಕ್ಳಿಗೆ, ಗೊಬ್ಬೆ ಸೀರೆ ಅಂತ ಉಡ್ತಾರೆ.
ಹ್ಮ್, ಹೌದೌದು. ಹ್ಮ್ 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 ಹ್ಮ್. ಹೌದು.
ಆಮೇಲೆ ಆಳುಗಳು, ಕೂಲಿ ಆಳುಗಳು ಕೆಲಸ ಮಾಡೋ ಅವ್ರಿಗೆಲ್ಲ ಈ ಮಂಡಿ ಕೆಳಗಡೆಯಿಂದ ಅವರು ಉಡೋ ಥರ ಇರಲಿಲ್ಲ.
ಹ್ಮ್ ಹ್ಮ್
ಸೊ ಆ ಥರ ಬಟ್ಟೆ ಅದು ನಿಮ್ಗೆ ಆ ಥರ ಹಾಕಿದ್ರೆ ಇದು ಶಿವಮೊಗ್ಗ ಕಡೆದು, ತೀರ್ಥಹಳ್ಳಿ ಕಡೆದು ಇದು.
ಹ್ಮ್
ಸೊ ಅದನ್ನ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿದ್ದು ನಮ್ಮ ನಿರ್ದೇಶಕರು, ಆರ್ಟ್ ಡೈರೆಕ್ಟರ್ಗಳು. ಸೊ ಆ ಥರದೊಂದು ಸಿನಿಮಾ, ಆ ಥರದೊಂದು ಕತೆ, ಆ ಥರದೊಂದು ನಾಟಕ ಮಾಡಿದಾಗ ಸೊ ನನಗೆ ಅದೊಂದು ಇದೆಲ್ಲ ಲರ್ನಿಂಗ್ ಆಗೋದಕ್ಕೆ, ಕಲಿಯೋದಕ್ಕೆ ಸ್ಫೂರ್ತಿ ಆಯಿತು.
ಹ್ಮ್ ಹ್ಮ್ ಹ್ಮ್
ಸೊ ಇದ್ರ ಮೂಲಕ ನಾನು ಇನ್ನೊಂದಷ್ಟು ಜನಕ್ಕೆ ಹೇಳೋವಂಥ, ನಾನು ಜೊತೆಗೆ ಪರ್ಸನಲ್ ಟ್ರೈನ್ ಮಾಡ್ತೀನಿ, ನಾನು ಒಂದಷ್ಟು ವರ್ಕ್ಶಾಪ್ಗಳು ಮಾಡ್ತೀನಿ, ಮಕ್ಕಳ ನಾಟಕ ಮಾಡಿಸ್ತೀನಿ, ಡೈರೆಕ್ಟ್ ಮಾಡ್ತೀನಿ, ಎಲ್ಲ ಏನೋ ಮಾಡ್ಕೊಂಡು ಇವತ್ತು ಧೀರ ಭಗತ್ ಸಿನಿಮಾ ಹೀರೋ ಆಗಿದ್ದೀನಿ.
ಹ್ಮ್ ಹ್ಮ್
ಅವ್ರಿಗೇನೋ ಹೇಳ್ಕೊಟ್ಟೆ ಅನ್ನೋದಕ್ಕಿಂತ ನಾವು ಶೇರ್ ಮಾಡ್ಕೊಂಡು ಸಾಕಷ್ಟು ಥಿಂಗ್ಸ್ ನಾವು ಶೇರ್ ಮಾಡ್ಕೊಂಡು ಕೆಲಸ ಮಾಡಿದ್ದೀವಿ.
<laughs> ಹ್ಮ್ ಹ್ಮ್ ಹ್ಮ್
ಹಂಗೆ ಕೆಲಸ ಮಾಡಿರೋದಕ್ಕೆ ಧೀರ ಭಗತ್ರ ಇವತ್ತು ಡಿಸೆಂಬರ್ 6ನೇ ತಾರೀಕು ರಿಲೀಸ್ ಮಾಡ್ತಾ ಇದೀವಿ.
ಹ್ಮ್. ನಿಮ್ಗೆ ಈಗ ಅಂಬೇಡ್ಕರ್ ಅವ್ರ ಬಗ್ಗೆ ಸ್ಕೂಲಲ್ಲೆಲ್ಲ ನಾವು ಓದೇ ಓದಿರ್ತೀವಿ. ಈ ಸಿನಿಮಾ ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಎಷ್ಟು ಗೊತ್ತಿತ್ತು? ಈ ಸಿನಿಮಾ ಮಾಡಿದ್ಮೇಲೆ ಅವ್ರ ಬಗ್ಗೆ ಏನ್ ಅನ್ಸ್ತು ನಿಮಗೆ? ಎಷ್ಟು ತಿಳ್ಕೊಂಡ್ರಿ?
ಸಿನಿಮಾದಲ್ಲಿ ನಾನು ಅಂಬೇಡ್ಕರ್ ಬಗ್ಗೆ ಅಂದ್ರೆ ಅಂಬೇಡ್ಕರ್ನ ನಮ್ಮ ಸಿನಿಮಾದಲ್ಲಿ ತೋರಿಸಿದೀವಿ. ಸಂವಿಧಾನ ಇರೋದ್ರಿಂದ ಅಂಬೇಡ್ಕರ್ ಅಂತ ತಗೊಳ್ತೀವಿ ಅಂತ ಬಿಟ್ರೆ, ಸಿನಿಮಾದಲ್ಲಿ ತುಂಬಾ ಅಂದ್ರೆ ಅವರು ಈ ತರದ ರೂಲ್ಸ್ ಎಲ್ಲ ತಂದಿದ್ರು ಅಂತ ನನಗೆ ಗೊತ್ತೇ, ನಂಗೆ ಅಟ್ರಾಸಿಟಿ ಕೇಸ್ ಎಲ್ಲ ನನ್ಗೆ
ಹ್ಮ್ ಹ್ಮ್ ಹ್ಮ್
ಹೌದು.
ಗೊತ್ತೇ ಇಲ್ಲ.
ಹ್ಮ್ ಹ್ಮ್.
ಉಳುವವನೇ ಭೂಮಿದು ಕೇಳಿದ್ದೆ, ಅಂದ್ರೆ ಅದ್ರದ್ದು ಕಂಪ್ಲೀಟ್ ಆಗಿ ಗೊತ್ತಿಲ್ಲ, ಯಾಕಂದ್ರೆ ನಮ್ಗೆ ಸ್ಕೂಲ್ ಕಾಲೇಜಸ್ ಅಲ್ಲೂ ಏನು ಅದೇನ್ ಬಂದಿಲ್ಲ ಅಷ್ಟೊಂದು.
ಹೌದು. ಹ್ಮ್
ಸೊ ಅದೊಂದು ಕೇಳಿ ಹೋ ಹಿಂಗಿತ್ತು ಅನ್ನೋದೊಂದು ಕೇಳಿದ್ದೆ ಬಿಟ್ರೆ, ಆ ಮೂವಿಯಲ್ಲಿ ನಾನು ಅದು ಏನು ಹಂಗಂದ್ರೆ ಏನು, ಅಟ್ರಾಸಿಟಿ ಕೇಸ್ ಅಂದ್ರೆ ಅದನ್ನೆಲ್ಲ ನಾನು ಸ್ವಲ್ಪ ಕಲ್ತ್ಕೊಂಡೆ.
ಹ್ಮ್
ಅಂದ್ರೆ ತುಂಬಾ ಸ್ವಲ್ಪ ಅಲ್ಲ, ಅದ್ರ ಬಗ್ಗೆ ತಿಳ್ಕೊಂಡಿದ್ದೆ ನನ್ನ ಮೂವಿಲಿ.
ಹ್ಮ್ ಹ್ಮ್
ಅದನ್ನೆಲ್ಲ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು, ಹಿಂಗಂತ ಹಿಂಗೆ, ಇದು ಹಿಂಗೆ ಅಂತ. ಸೊ ಮೂವಿಲಿ ನಾನು ಆ ಕೇಸ್ಗಳ ಬಗ್ಗೆ ಆಗಿರ್ಬೋದು, ಒಂದ್ ಸ್ವಲ್ಪ ಆರ್ಟಿಕಲ್ಸ್ ಬಗ್ಗೆ, ಈ ಆರ್ಟಿಕಲ್ ಅದೆಲ್ಲ ತಿಳ್ಕೊಂಡೆ, ಸಂವಿಧಾನದ ಬಗ್ಗೆ ಸ್ವಲ್ಪ ತಿಳ್ಕೊಂಡೆ.
ತುಂಬಾ ಇದೆ
ಸ್ಕೂಲ್ ಕಾಲೇಜಸ್ ಎಲ್ಲ ಎಲ್ಲಿ ಸರ್? ಎಕ್ಸಾಮ್ ಆದ್ರೆ ಹಿಂದಿನ ದಿನ ಓದ್ತಿದ್ದೆ ಅಷ್ಟೇ, ಬಿಟ್ರೆ ಅಷ್ಟೇ. ಹಂಗೆ.
ಸೊ ITಯಲ್ಲಿದ್ದರೆ ಸಿನಿಮಾ ಮಾಡ್ಬೇಕಂದಾಗ, ಅದರಲ್ಲೂ ನಾರ್ಮಲ್ ಸಿನಿಮಾ ಆದರೆ ಮಾಡ್ಬೋದು, ಫಸ್ಟ್ ಸಿನಿಮಾ ಲವ್ ಸ್ಟೋರಿನೋ ಏನೋ ಒಂಥರ ಕಾಲೇಜ್ ಹುಡುಗಿ ರೋಲ ಅದಾದರೆ ಮಾಡ್ಬಿಡ್ಬೋದು. ಈ ಥರದೊಂದು ಸಿನಿಮಾ, ಈ ಥರದೊಂದು ರೋಲು ಹೆಂಗೆ ಮಾಡಿದ್ರಿ? ಏನು ಫಸ್ಟಿಗೆಲ್ಲ ಹೆಂಗೆ ಅನಿಸ್ತಂತ? ಆಮೇಲೆ ಎಲ್ಲ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ, ತುಂಬ ಎಕ್ಸ್ಪೀರಿಯನ್ಸ್ ಇರೋರು, ಶರತ್ ಲೋಹಿತಾಶ್ವ ಸರ್ ಆ ಥರ ಎಲ್ಲ. ಸೊ ಹಂಗಿದ್ದಾಗ ನಿಮ್ಗೆ ಹೆಂಗೆ ಅನಿಸ್ತಂತ?
ಬಿಫೋರ್ ನನಗೆ ಕಾಲ್ ಬಂದಾಗ ನಾನು ಹಂಗೆ ಅನ್ಕೊಂಡಿದ್ದೆ, ಮೋಸ್ಟ್ಲಿ ಯಾವುದೋ ಈ ಥರದ್ದೊಂದು ಇರುತ್ತೆ, ಈ ನಾರ್ಮಲ್ ಈಗಿನ ಜನ್ರೇಷನ್ಗೆ ಯಾವ ಥರ ಮೂವಿ ಇರುತ್ತೆ ಅದು ಅಂತ. ಬಟ್ ಸರ್ನ ಮೀಟ್ ಮಾಡಿದಾಗ ಒಂದು ಸೆಕೆಂಡ್ ಶಾಕಾಗಿ ಕೂತ್ಕೊಂಡೆ, ನನಗೆ ಏನು ಹೇಳಿ ನಾನು ನೆಕ್ಸ್ಟು ಅಂತ. ಯಾಕೆ ಅಂದರೆ ನನಗೆ ಕನೆಕ್ಷನ್ನೇ ಇಲ್ಲ. ಆ್ಯಂಕರ್ ಆಗಿ ವರ್ಕ್ ಮಾಡ್ತಿದ್ದೆ, ನಿಮಗೂ ಗೊತ್ತು ಆ್ಯಂಕರಿಂಗ್ ಡಿಫ್ರೆಂಟು, ಅದೊಂದು ಜಾನರಲ್ಲಿ ಹೊಟ್ಟೋಗುತ್ತೆ. ಬಟ್ ಇದು ಆ್ಯಕ್ಟಿಂಗ್ ಅಂತ ಬಂದಾಗ ಎಸ್ಪೆಷಲಿ 70s 80s stories ತೊಗೊಂಬರ್ತಿದ್ದಾರೆ ಇಲ್ಲಿಗೆ ಅಂತ ಅಂದಾಗ ಪ್ರತಿಯೊಂದು ಮೇಲೂ ವರ್ಕ್ ಮಾಡಬೇಕಾಗುತ್ತೆ. ಈಗ ಆಪರ್ಚುನಿಟಿ ಸಿಕ್ಕಿದೆ ಅಂತ ಸುಮ್ಮನೆ ಹೇಗೋ ನುಗ್ಗೋದಕ್ಕಾಗೋದಿಲ್ಲ. ಸೊ ಆ ವಿಷಯದಲ್ಲಿ ನನಗೆ ಡಿಸಿಷನ್ ತೊಗೋಬೇಕಾದ್ರೂ ಡೈರೆಕ್ಟರ್ ಸರ್ ತುಂಬ ಸಪೋರ್ಟ್ ಮಾಡಿದ್ರು. ನಮ್ಮ ಮನೆಯಲ್ಲಿ ಬಂದು ಕನ್ವಿನ್ಸ್ ಮಾಡಿ ಅವ್ರು ಹೇಳಿದ್ರು ಈ ಥರ ಅಂತ. ಯೂಶಲಿ ಮೂವಿ ಅಂತಿದ್ದಂಗೆ ಗೊತ್ತಲ್ಲ ನಿಮಗೆ, ಮನೆಗಳೆಲ್ಲ ಬ್ಯಾಕ್ಗ್ರೌಂಡ್ ಇಲ್ಲ ಅಂತ ಅಂದ್ರೆ ಒಂದ್ಸಲ ಥಿಂಕ್ ಮಾಡ್ತಾರೆ ಮೂವಿನ ಯಾಕೆ ಈಗ ಆಲ್ರೆಡಿ ವರ್ಕ್ ಮಾಡ್ತಿದ್ಯಲ್ಲ ಅನ್ನೋ ಥರ. ಬಟ್ ಸ್ಟೋರಿ ಕೇಳಿಸ್ಕೊಂಡಿದ ತಕ್ಷಣ ನಮ್ಮ ಡ್ಯಾಡಿನೇ ಸ್ಟಾರ್ಟ್ ಮಾಡಿಬಿಟ್ರು, ಏ ಇಲ್ಲ ಒಳ್ಳೆ ಕಂಟೆಂಟ್ ಇದೆ, ನೀನು ಈ ಥರ ಮೂವಿ ಆಪರ್ಚುನಿಟಿ ಸಿಕ್ಕಿದಾಗ ನೀನು ಮಿಸ್ ಮಾಡಬಾರ್ದು, ಸೊ ನಿನಗೆ ಎಷ್ಟಾಗುತ್ತೆ ನೀನು ಎಫರ್ಟ್ ಹಾಕು, ಅಷ್ಟೊಳ್ಳೆ ಟೀಮ್ ಸಿಕ್ಕಿದ್ದಾರೆ, ತಲೆ ಕೆಡಿಸ್ಕೋಬೇಡ ನೀನು ಬೇರೆದ್ರ ಬಗ್ಗೆ ಎಲ್ಲ, ಸೊ ಜಸ್ಟ್ ಗೋನ್ ಅಂತ ಹೇಳಿದಾಗ ನನಗಿನ್ನೂ ಖುಷಿ ಜಾಸ್ತಿ ಆಯಿತು. ಸೊ ಮನೇಲೂ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ ನೆಕ್ಸ್ಟು ಅದ್ರ ಬಗ್ಗೆ ವರ್ಕ್ಶಾಪ್ ಎಲ್ಲ ಮಾಡ್ತಿದ್ರು ಸರ್, ಹೇಳ್ಕೊಡೋರು. ಬಿಫೋರ್ ರಾಕೇಶ್ ಅವ್ರು ಬರೋಕ್ಕಿಂತ ಮುಂಚೆ ನನಗೂ ಭಯ ಇತ್ತು. ಆಲ್ರೆಡಿ ಕೇಳಿಸ್ಕೊಂಡಿದ್ದೆ, ಸೇಮ್ ಅವ್ರ ನಾಟಕಗಳ ಬಗ್ಗೆ ಕೇಳಿಸ್ಕೊಂಡಿದ್ದೆ, ಒಂದು 100 ಶೋಸ್ ಮೇಲೆ ಮಾಡಿದ್ದಾರೆ ಅಂತೆಲ್ಲ ಗೊತ್ತಿತ್ತು. ಮನೆಯಲ್ಲೂ ಒಂದು ಭಯ ಇತ್ತು, ಅಂದ್ರೆ ಅಪ್ಪ ಸ್ವಲ್ಪ ಈ ನಾಟಕಗಳೆಲ್ಲ ನೋಡೋದು ಜಾಸ್ತಿ ಫಸ್ಟಿಂದ. ರಂಗಭೂಮಿಯವರು ಅಂದ್ರೆ ಫುಲ್ ಖುಷಿ ಆಗ್ಬಿಡ್ತಾರೆ ಅವರು. ರಾಕೇಶ್ ಬಗ್ಗೆ ಕೇಳಿದ ತಕ್ಷಣ ಅಂದ್ರು, ಏ ಸಖತ್ತಾಗಿ ಆ್ಯಕ್ಟ್ ಮಾಡ್ತಾರೆ ಹಾಗಾದ್ರೆ ಅವರು ರಂಗಭೂಮಿಯಿಂದ ಬರ್ತಿರೋದು ಅಂತ. ಮನೇಲೂ ಎದುರಿಸ್ತಿದ್ದಾರೆ, ಡೈರೆಕ್ಟ್ರು ಎದುರಿಸ್ತಿದ್ದಾರೆ. ಸೊ ಅವ್ರನ್ನ ನೋಡೋರ್ಗೂ ಭಯ ಇತ್ತು ನನಗೆ. ಬಟ್ ಬಂದ ಮೇಲೆ ಮಾತಾಡಿದ್ಮೇಲೆ ಅವ್ರಿಗೆ ಗೊತ್ತಾಯಿತು ನಾನು ಇನ್ನೂ ಹೊಸಬ್ಳು ಅಂತ ಹೇಳಿ. ಸೊ ಪ್ರತಿಯೊಂದು ಸೀನಲ್ಲೂ ಹೆಲ್ಪ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಿಫೋರು ಸರ್ ಹೇಳ್ಕೊಟ್ಟಿರೋರು ನಮಗೆ. ಸೊ ಸೆಟ್ಟಲ್ಲೂ ಅಷ್ಟೇ, ಈ ಥರ ಇಂಪ್ರೂವೈಸ್ ಮಾಡ್ಬೋದು ನೋಡು ಸುಚಿ, ಈ ಥರ ತೊಗೋಬೋದು ಅಂತ ಪ್ರತಿಯೊಂದು ಅವರು ಆ್ಯಕ್ಟ್ ಮಾಡಿ ತೋರಿಸೋರು ನನಗೆ. ಅದು ತುಂಬಾ ಹೆಲ್ಪ್ ಆಯಿತು ನನಗೆ. ಇನ್ನು ಸೀನಿಯರ್ಸ್ ಮಠ ಸರ್ ನನಗೆ ತಂದೆ ರೋಲ್ ಮಾಡಿದ್ದಾರೆ, ಅವ್ರು ಬರ್ತಾರೆ ಅಂತ ಗೊತ್ತಾದಾಗ ಭಯ ಆಯಿತು ನನಗೆ, ಹೆಂಗಪ್ಪ ಅಂತ ಹೇಳಿ. ಅವತ್ತು ಫಸ್ಟ್ ಡೇನೇ ಅಂದರೆ ತುಂಬಾ ಅವ್ರ ಜೊತೆ ಒಂದು ಕಾನ್ವರ್ಸೇಷನ್ ನಡೆಯೋ ಥರದ್ದು ಸೀನ್ ಇತ್ತು ನನಗೆ. ಅವ್ರನ್ನ ನೋಡ್ತಿದ್ದಂಗೆ ಭಯ ಆಗಿ ಹತ್ರ ಹೋದೆ. ಬಟ್ ನೋಡ್ತಿದ್ದಂಗೆ ಅವ್ರು ಆಲ್ರೆಡಿ ಇನ್ವಾಲ್ವ್ ಆಗ್ಬಿಟ್ಟಿದ್ರು. ಮಗಳೇ ಅಂತ ಅಂದರು ನೋಡಿದ ತಕ್ಷಣ. ಆಮೇಲೆ ಅದೇ ಥರನೇ ಟ್ರೀಟ್ ಮಾಡ್ತಾರೆ ಈಗಲೂ ಅಷ್ಟೇ, ಅವ್ರನ್ನ ಮಾತಾಡ್ಸೋದು ಮಗಳೇ ಅಂತ ಹೇಳಿ ಅಷ್ಟು ಕಂಫರ್ಟ್ ಕೊಡ್ತಿದ್ರು. ಅವರು ಹೇಳ್ಕೊಡೋರು, ಇದು ಸರಿ ಇದು ತಪ್ಪು ಅಂತ ಹೇಳೋರು, ಬೇಡ ಈ ಥರ ಆ್ಯಕ್ಟ್ ಮಾಡು, ಮತ್ತು ಕ್ಯಾಮ್ರಾ ಫೇಸಿಂಗ್ ಯಾವ ಥರ ಆ್ಯಂಗಲ್ ಫೇಸ್ ಮಾಡಬೇಕು ಅಂತ ಅವ್ರು ನಂಗೆ ಫಸ್ಟೇ ಹೇಳ್ಕೊಡೋರು, ಈ ಕಡೆಯಿಂದ ಬರುತ್ತೆ, ನೀನು ಈ ಥರ ನೋಡಬೇಕು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಸೊ ಇಷ್ಟು ಒಳ್ಳೆ ಟೀಮು ಫಸ್ಟ್ ಮೂವಿನಲ್ಲೇ ಸಿಕ್ಕಿದ್ದು ನನಗೆ ತುಂಬಾ ಖುಷಿ ಇದೆ. ತುಂಬ ಸಪೋರ್ಟ್ ಅವ್ರು ಕೊಟ್ಟಿದ್ದಾರೆ ನನಗೆ.
ಹ್ಮ್
ನಾನು ಏನು ಮಾಡಿದ್ದೀನಿ ನನಗಂತೂ ಗೊತ್ತಿಲ್ಲ. So I'm waiting. But ಇದು ಟ್ರೈಲರು, ಟೀಸರು, ಸಾಂಗು ಎಲ್ಲ ಬಂದಾಗ ಪ್ರತಿಯೊಬ್ಬರು ಕಾಲ್ ಮಾಡಿ ಹೊಸಬ್ಳು ಅಂತ ಅನ್ನಿಸ್ತಿಲ್ಲ, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು.
ಹ್ಮ್
ಅವಾಗ ಎಲ್ಲೋ ಒಂದು ಕಡೆ ಸಮಾಧಾನ ಆಯಿತು, ಓಕೆ ಏನೋ ಒಂಚೂರು ಜಸ್ಟಿಸ್ ನಾನು ಕೊಟ್ಟಿದ್ದೀನಿ ಅಂತ ಫೀಲ್ ಆಯಿತು.
ಹ್ಮ್ ಹ್ಮ್.
ಸೊ ಸ್ಟಿಲ್ ವೆಯ್ಟಿಂಗ್, ಮೂವಿಗೆ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ ನೋಡೋದಕ್ಕೆ.
ಈಗೇನು ಕೆಲಸ ಬಿಟ್ಟಿದ್ದೀರಾ ಸಿನಿಮಾಗೋಸ್ಕರ, ಇಲ್ಲ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ಇಲ್ಲ ಸರ್, ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಂದು ಇವಾಗ ಒಂದು ರೀಸೆಂಟಾಗಿ ಒಂದು ಸ್ಟಾರ್ಟಪ್ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಮ್. ಓ.
ಸೊ ಹಾಗಾಗಿ ಅದೇ ವರ್ಕ್ಗೂ ಎಲ್ಲೂ ಪ್ರಾಬ್ಲಮ್ ಆಗ್ದಲೇ ಇರೋ ಥರ ಟೀಮ್ ಅವ್ರು ಹ್ಯಾಂಡಲ್ ಮಾಡಿದ್ರು ನನಗೆ.
ಹ್ಮ್ ಹ್ಮ್ ಹ್ಮ್
ಬಿಫೋರೇ ಇನ್ಫಾರ್ಮ್ ಮಾಡೋರು ಈ ಥರ ಶೂಟ್ ಇದೆ ಅಂತ ಹೇಳಿ. ಸೊ ಎರಡೂ ಮ್ಯಾನೇಜ್ ಮಾಡಿಕೊಂಡು ಈಗಲೂ ವರ್ಕ್ ಮಾಡ್ತಾ ಇದ್ದೀನಿ.
ಹ್ಮ್. ಸರ್, ಈ ಥರದೊಂದು ಸಿನಿಮಾಗೆ ಸ್ಟಾರ್ಗಳ ಸಪೋರ್ಟು ಸಿಕ್ತು.
ಹೌದು
ದುನಿಯಾ ವಿಜಯ್ ಸರ್ ಆಗಿರ್ಬೋದು, ಸತೀಶ್ ನೀನಾಸಂ ಅವರು, ಅವರೆಲ್ಲ ಸಪೋರ್ಟ್ ಮಾಡಿದ್ರು, ರೀಚ್ ಮಾಡಿಸಿದ್ರು ಸಿನಿಮಾನ.
ಹೌದು, ತುಂಬ ಖುಷಿ ಆಗುತ್ತೆ ಅವರೆಲ್ಲ ನಮ್ಮಂಥ ಹೊಸ ಕಲಾವಿದರು ಬಂದು ಸಪೋರ್ಟ್ ಮಾಡೋದಿದೆಯಲ್ಲ, ಯಾರೂ ಮಾಡಲ್ಲ.
ಹ್ಮ್ ಹ್ಮ್
ಯಾಕಂದರೆ ಅವ್ರು ಮಾಡೋದ್ರಿಂದ ನಮಗೆ ಇನ್ನೊಂದಿಷ್ಟು ಆಸಕ್ತಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಓ, ಈ ಥರ ಸಪೋರ್ಟ್ ಮಾಡ್ತಾರೆ ಅಂದಾಗೆ ನಾವು ಇನ್ನೊಂದು ಒಂದು ಸ್ವಲ್ಪ ತೊಡಗಿಸ್ಕೊಳ್ಳೋಣ ಈ ಸಿನಿಮಾಗಳಲ್ಲಿ ಅನ್ನೋದೊಂದು ಆಸಕ್ತಿ ಬರುತ್ತೆ.
ಹ್ಮ್
ಖುಷಿಯಾಗಿದೆ ಅವ್ರು ಬಂದು ನಮ್ಗೆ ಸಪೋರ್ಟ್ ಮಾಡಿರೋದಕ್ಕೆ.
ಹ್ಮ್. ಸರ್, ನೀವು ಮಾತಾಡ್ತಾ ಇರ್ಬೇಕಾದ್ರೆ ತುಂಬಾ ಸೀನ್ ಬಗ್ಗೆ ಮಾತಾಡಿದ್ರಲ್ಲ, ಯಾವ್ದಾದ್ರು ಒಂದು ಸೀನು ನಮ್ಮ ವೀಕ್ಷಕರಿಗೋಸ್ಕರ ಮಾಡಿ ತೋರಿಸ್ಬೋದಾ ನೀವು ಹೀರೋಯಿನ್ ಕಾಂಬಿನೇಷನ್ ಅಲ್ಲಿ?
ನಮ್ದು ಅದು ದೊಡ್ಡ ಸ್ಟೋರಿನೇ ಇದೆ ಸರ್.
ಏನಾಗತ್ತೆ ಗೊತ್ತಾ,
ಹಾ.
ಮಾಡೋದೇನು ವಿಷಯ ಅಲ್ಲ, ಬಟ್ ನಿಮ್ ಸಿನಿಮಾದಲ್ಲಿ ನೋಡಿದ್ರೆ ನಿಮ್ಗೆ ಆ ಮಜಾ ಹೊಟ್ಟೋಗ್ಬಿಡುತ್ತೆ.
ಹ್ಮ್ ಹ್ಮ್.
ಹೌದು.
ಲಿಟ್ರಲಿ ನಾನು ಸುಳ್ಳು ಹೇಳ್ತಾ ಇಲ್ಲ.
ಸೀನ್ ಬೇಡ, ಒಂದು ಡೈಲಾಗಾರು ಹೇಳಿ ಆಯ್ತಾ ಒಲಿ.
ಸಿನಿಮಾ ಅಯ್ಯಯ್ಯೋ ಏನಿಲ್ಲ ಹೇಳೋದು,
ಹಾಂ,
ಇಲ್ಲ, ನಮ್ ಡೈರೆಕ್ಟರ್ ಇಲ್ಲಿ ಬರೋಕ್ಕಿಂತ ಮುಂಚೆ ಸ್ಟ್ರಿಕ್ಟ್ ಆಗಿ ಹೇಳ್ ಕಳ್ಸಿದ್ರು. ಅದ್ರಲ್ಲೂ ನಾನು ಹೊಸಬ್ಳಲ್ವಾ, ಅವರು ಮೀಡಿಯಾದವ್ರು ಮಾತಾಡ್ತಿರ್ತಾರೆ, ಎಲ್ಲೂ ಸ್ಟೋರಿ ಬಗ್ಗೆ ಬಿಟ್ಕೊಡ್ಬೇಡಿ
ಹಾ.
ಅದೊಂದು ಅದು ನಿಮ್ಗೂ ಗೊತ್ತಿರುತ್ತೆ, ನಮಗೂ ಗೊತ್ತಿರುತ್ತೆ.
ಬಿಫೋರೇ ಹೇಳ್ಕೊಟ್ಬಿಟ್ಟಿದ್ದಾರೆ.
ಹ್ಮ್
ಬಟ್ ನಮ್ಮಿಬ್ಬರದ್ದು ಕಾಂಬಿನೇಷನ್ ಸಾಂಗೇ ಬಂದಿದೆ ಸರ್.
ಹ್ಮ್
ಸಾಂಗೇ ಬಂದಿದೆ ಸರ್, ಅದ್ರಲ್ಲಿ ಏನಿದೆ.
ದಯವಿಟ್ಟು ಎಲ್ಲರೂ ನೋಡಿ, ಯಾರ್ಯಾರು ಸಾಂಗ್ ನೋಡಿಲ್ಲ, ಏನು ಕರ್ಮ ಅಂತ ಸಾಂಗ್ ಇದೆ. ಆ ಸಾಂಗ್ ಅಂತಿದ್ದಂಗೆ ಈಗ ಎಲ್ಲರೂ ನಗೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ದೊಡ್ಡ ಸ್ಟೋರಿನೇ ಇದೆ ಆ ಸಾಂಗ್ ಹಿಂದಗಡೆ.
ಹ್ಮ್ ಹ್ಮ್
ಸೊ ಅದು ತುಂಬಾ ಚೆನ್ನಾಗಿ ಬಂದಿದೆ, ನಮ್ಮಿಬ್ಬರದ್ದು ಕಾಂಬಿನೇಷನ್ ವರ್ಕ್ ಆಗಿದೆ.
ಹ್ಮ್ ಹ್ಮ್
ಅದೇ ನೀವು ನೋಡ್ಬೇಕು ಅಷ್ಟೇ, ನಾವೆಲ್ಲೂ ಬಿಟ್ಕೊಡೋದಿಲ್ಲ.
ಹ್ಮ್.
ನಿಮಗೆ ಹೇಗೆ ಅನಿಸ್ತದೆ ಸಾಂಗ್ ನೋಡಿದ್ರೆ?
ಸರ್, ಸಾಂಗ್ ಚೆನ್ನಾಗಿದೆ, ಅದಿಷ್ಟ ಆಯ್ತು.
ಸಾಂಗ್ ಚೆನ್ನಾಗಿದೆ ಅಲ್ವಾ?
ವಿಜಯ್ ಪ್ರಕಾಶ್ ಸರ್ ಹಾಡಿರೋದು, ಲಿರಿಕ್ಸ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಹಾಂ, ಇಲ್ಲ ಇವರಿಬ್ಬರು ಕಾಂಬಿನೇಷನ್ ಹೆಂಗಿದೆ? ಚೆನ್ನಾಗಿದೆ ಅಲ್ವಾ?
ಹ್ಮ್. ಹಾಡು ಹೇಳಕ್ ಬರುತ್ತಾ ಯಾರು? ನೀವ ಅವಾಗ್ಲೇ ಹಾಡು
ಅವರು
ನಮ್ಮ ಅವರು
ಹೇಳ್ತಾ ಇದ್ರಿ ಯಾರು?
ಇದು ಸಿಂಗರ್ ಸರ್,
ಹೇಳ್ತಾರೆ
ಸಿಂಗರ್ ಅವರು.
ಇಷ್ಟ
ಆ ಸಾಂಗ್ ಹಾಡ್ಬಿಡಿ ಅತ್ತಗೆ.
ಸಿಂಗರು,
ಇಲ್ಲ, ಪ್ರೊಫೆಷ್ನಲ್ ಏನಲ್ಲ, ಒಂದು ಮ್ಯಾನೇಜಬಲ್
ಹಾ,
ಆಯ್ತು, ಓಕೆ, ನಮ್ ಸಾಂಗ್ ಆಡಿ.
ಹೇಳ್ತೀನಿ.
ಏನು ಕರ್ಮ,
ಅವ್ರೇನ್ ಅವ್ರ
ನಮ್ಮ ಸಿನಿಮಾ ಸಾಂಗ್ ಹಾಡಿ.
ಏನು ಕರ್ಮ ಸಾಂಗ್ ಆಡಿ ಅಷ್ಟೇ.
ನೀವು ಹಾಡಿದ್ರೆ ಒಂದು ದೇವರನ್ನ ಚಾನ್ಸ್ ಏನ್ ಕೊಡಲ್ಲ, ಹಾಡಿ.
ಏನು ಕರ್ಮಕ್ಕೆ ನನ್ನೊಟ್ಟಿಗೆ ಇನ್ನೊಂದು ವಯಸ್ಸು ಬೇಕಲ್ಲ.
ಹಾ
ಇವ್ರು ಆಡ್ತಾರೆ ಸರ್, ನಾನು ಸಿಂಗರ್ ಅಲ್ಲ ಸರ್.
ಓ, ಅಲ್ಲೇ ಇದ್ದಾರಲ್ಲ ನಿಮ್ಮ ಅಣ್ಣ.
ಹಾ ಹಾಡಿ.
ಹಾಡಿ.
ನಾವೆಲ್ಲ ಇಬ್ಬರು ಹೊಸಬ್ರು ಪಾಪ ತುಂಬ.
ಹಾ,
ಅದೇ ಹೇಳುದಾ?
ಅದೇ
ಅದೇ
ಅದೇ ಹೇಳಿ, ಅದೇ
ಅದೇ ಹಾಡಿ.
ಅದೇ ಹೇಳಿ, ಅದೇ ಹೇಳಿ.
ಹೇಳಿ.
ಹೇಳಿ ಹಾಡು ಹೇಳಿ.
ಆಹಾ ಲಾ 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 ಲಾ,
ಲಲಾ ಲಲಾ ಏನು ಕರ್ಮ ಇರೋ ಒಂದು ಹೃದಯವನ್ನು ಕೇಳ್ತಾಳೆ, ಏನು ಮಾಡ್ಲಿ ಜೊತೆಯಾಗಿ ಬಾಳುತ್ತೀನಿ ಅಂತಾಳೆ. ಏನು ಕರ್ಮ ಇರೋ ಒಂದು ಹೃದಯವನ್ನು ಬೀಳ್ತಾಳೆ, ಏನು ಮಾಡ್ಲಿ ಜೊತೆಯಾಗಿ ಬಾಳುತ್ತೀನಿ ಅಂತಾಳೆ. ಕಾಡುಗೊಲ್ಲನ ಹಾಡಿಗೆ ತಲೆದೂಗಿದಂತೆ ಗೋವು, ನಿನ್ನ ಪ್ರೀತಿಯ ಮಾತಿಗೆ ಸೋಲುತೈತೆ ಮನವು, ಆಹಾ ಜಾರುತೈತೆ ಮನವು, ಏನು ಕರ್ಮ. Thank you so much.
Super sir, ಹಾಡು ಚೆನ್ನಾಗಿತ್ತು, ನೀವು ಮಾತಾಡಿದ್ದು ಚೆನ್ನಾಗಿತ್ತು. ಸೊ ಸಿನಿಮಾ ಡಿಸೆಂಬರ್ಗೆ ರಿಲೀಸ್ ಆಗ್ತಾ ಇದೆ, ಡಿಸೆಂಬರ್ 5th 6ಕ್ಕೆ ರಿಲೀಸ್ ಆಗ್ತಾ ಇದೆ ಸಿನಿಮಾ. ಒಳ್ಳೇದಾಗ್ಲಿ ನಿಮಗೆ, ಆಲ್ the best ಇಡೀ ಟೀಮ್ಗೆ.
Thank you,
thank you, ದಯವಿಟ್ಟು ಎಲ್ಲರೂ ಡಿಸೆಂಬರ್ 6ನೇ ತಾರೀಕು ಬಂದು ನಮ್ಮ ಸಿನಿಮಾ ನೋಡಿ ಗೆಲ್ಸಿ.
thank you so much. ಇಷ್ಟೊತ್ತು
ನಿಮ್ಮ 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 ಚಿತ್ರಮಂದಿರಗಳಲ್ಲಿ ಬರ್ತಿದ್ದೀವಿ, ನಿಮ್ಮ ನಿಮ್ಮ ಹತ್ರ ಚಿತ್ರಮಂದಿರಗಳಲ್ಲಿ ಬಂದು ನಮ್ಮ ಹೊಸ ಕಲಾವಿದರುಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀವಿ.
ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಗೆಲ್ಸಿ.
Thank you so much.
Thank you sir.
Thank you, thank you so much sir. Thank you sir, thank you sir.